ಪ್ರೀತಿಯ ವೀಕ್ಷಕರೇ, ಏನೋ ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರಾಗಿ ಆಯ್ಕೆ ಆಗಲಿಕ್ಕೆ ಅರ್ಜಿಯನ್ನು ಹಾಕಿದ್ರು. ಅವರಿಗೆ ಮೊದಲ ಸುತ್ತಿನ ಮೆರಿಟ್ ಲಿಸ್ಟ್ ಬಂದಿದೆ ಮತ್ತು ಮೊದಲ ಸುತ್ತಿನ ಕೌನ್ಸಿಲಿಂಗ್ ಕೂಡ ಆಗಿದೆ. ಕಾಲೇಜುಗಳಿಗೆ ರಿಪೋರ್ಟು ಕೂಡ ಮಾಡಿಕೊಂಡಿದ್ದಾರೆ. ಇನ್ನು ಉಳಿದಂತೆ ಬಹುತೇಕ ಜನರು ಕೇಳ್ತಾ ಇದ್ರು, ಎರಡನೇ ಸುತ್ತಿನ ಮೆರಿಟ್ ಲಿಸ್ಟ್ ಏನಾದ್ರು ಬರುತ್ತಾ, ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಆಗುತ್ತಾ ಅಂತ ಹೇಳಿ. ಅದಕ್ಕೆ ಉತ್ತರವಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ಗೆ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂಥ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವೆರಿ ಇಂಪಾರ್ಟೆಂಟ್ ವಿಡಿಯೋಗಳನ್ನು ಜೊತೆಗೆ ಮಾಹಿತಿ ಭರಿತವಾದಂಥ ವಿಡಿಯೋಗಳನ್ನು ಮೆಂಬರ್ ಓನ್ಲಿ ವಿಡಿಯೋಗಳನ್ನಾಗಿ ಮಾಡ್ತೀನಿ. ನೀವೇನಾದರೂ ಇನ್ನೂ ಕೂಡ ನನ್ನ ಚಾನಲ್ಗೆ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡಿಲ್ಲ ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಹೋಗಿ ಇಲ್ಲಿ ಅಂದರೆ ಜಾಯಿನ್ ಬಟನ್ ಅಂತ ಇದೆ, ಇಲ್ಲಿ ಜಾಯಿನ್ ಬಟನ್ನ ಕ್ಲಿಕ್ ಮಾಡುವುದರ ಮೂಲಕ ನೀವು ನನ್ನ ಚಾನಲ್ಗೆ ಮೆಂಬರ್ಶಿಪ್ನ ತಗೋಬೋದು. ಮಾಹಿತಿ ಭರಿತವಾದಂಥ ವಿಡಿಯೋಗಳನ್ನು ಪಬ್ಲಿಕ್ ಆಗುವ ಮುನ್ನ ನೀವು ನೋಡ್ಬೋದು ಮೆಂಬರ್ ಓನ್ಲಿ ವಿಡಿಯೋಗಳಲ್ಲಿ. ಮೆಂಬರ್ಶಿಪ್ ತಗೊಳ್ತೀರಾ ಅಂತ ಅಂದ್ಕೊಂಡು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ವಿಚಾರದಲ್ಲಿ ಮುಂದುವರಿಯೋಣ. ವೀಕ್ಷಕರೇ ನೋಡಿ, ಈಗ ಸೆಕೆಂಡ್ ರೌಂಡ್ ಲಿಸ್ಟ್ ಕೂಡ ಅನೌನ್ಸ್ ಆಗಿದೆ. ಇಲ್ಲಿ ನೋಡ್ಕೊಳ್ಳಿ, ನೀವು ಏನು DC ವೆಬ್ಸೈಟ್ಗೆ ಹೋದ್ರೆ ಇಲ್ಲಿ ಗೊತ್ತಾಗುತ್ತೆ. Merit list for rounds 2 guest faculty counselling candidate with UGC prescribed qualification ಅಂತ ಒಂದು ಮೆರಿಟ್ ಲಿಸ್ಟ್ ಅನ್ನು ಬಿಡುಗಡೆ ಮಾಡಿದ್ದಾರೆ. ಮತ್ತೆ ಎರಡನೇದು merit list for round 2 guest faculty counselling candidate without UGC prescribed qualification ಅಂತ. ಯಾರೆಲ್ಲ ವಿತೌಟ್ UGC prescribed qualification ಇದೋ ಅಂಥವ್ರಿಗೂ ಕೂಡ ಮೆರಿಟ್ ಲಿಸ್ಟ್ ಬಂದಿದೆ. ಕೆಲವು ಮಂದಿಗೆ ಇದು ಒಳ್ಳೆಯ ಸುದ್ದಿಯಾಗಿದೆ. ಬನ್ನಿ ಇವೆರಡನ್ನು ಕೂಡ ನೋಡ್ತಾ ಹೋಗೋಣ. ನೀವೇನಾದ್ರು ಡೌನ್ಲೋಡ್ ಮಾಡಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ, ಎರಡು ಕೂಡ ಡೌನ್ಲೋಡ್ ಆಗ್ತವೆ. ಈಗ ನೇರವಾಗಿ ಮೆರಿಟ್ ಲಿಸ್ಟ್ಗೆ ಹೋಗ್ಬಿಡೋಣ. Merit list for round 2 guest faculty counselling candidate with UGC prescribed qualification ಅಂತ ಹೇಳ್ತಾರೆ. ಯಾರೆಲ್ಲ UGC prescribed merit list ಅಲ್ಲಿ ಬಂದಿದ್ದೀರೋ ಅವರೆಲ್ಲ ಈ ಲಿಸ್ಟ್ ಅನ್ನ ಡೌನ್ಲೋಡ್ ಮಾಡಿಕೊಂಡು ನೋಡಬೇಕಾಗುತ್ತೆ. ಇಲ್ಲಿ ಸೀರಿಯಲ್ ನಂಬರ್ ಕೊಟ್ಟಿದ್ದಾರೆ, ಅಪ್ಲಿಕೇಶನ್ ID ಕೊಟ್ಟಿದ್ದಾರೆ, ಜೊತೆಗೆ ನೇಮ್ ಕೊಟ್ಟಿದ್ದಾರೆ, ಮತ್ತೆ ಸಬ್ಜೆಕ್ಟು, ಮತ್ತೆ ನಿಮ್ಮ ಮೆರಿಟು, PH ಅಥವಾ ನಾನ್ PH, ಮತ್ತೆ ಕಾರ್ಡ್ ಅನ್ನು ಕೂಡ ಕೊಟ್ಟಿದ್ದಾರೆ, ROKನ ಅಥವಾ KKನ ಅಂತೇಳಿ. ಇಲ್ಲಿ ನಿಮ್ಮ ಒಂದು ಸಬ್ಜೆಕ್ಟ್ ಅಲ್ಲಿ ಎಷ್ಟೆಷ್ಟು ಮಂದಿ ಮೆರಿಟ್ ಲಿಸ್ಟ್ ಅಲ್ಲಿ ಬಂದಿದ್ದೀರಾ ಅಂತ ನೀಟಾಗಿ ನೋಡ್ಕೊಳ್ಳಿ. ಇದು ಸೆಕೆಂಡ್ ರೌಂಡ್ ಕೌನ್ಸಿಲಿಂಗ್ ಬಿಟ್ಟಿರ್ತಕ್ಕಂಥ ಮೆರಿಟ್ ಲಿಸ್ಟ್. ಫಸ್ಟ್ ರೌಂಡ್ ಅಲ್ಲಿ ಯಾರೆಲ್ಲ ಕಾಲೇಜನ್ನ ಸೆಲೆಕ್ಟ್ ಮಾಡಿಕೊಂಡು ಇನ್ನೂ ಪೋಸ್ಟಿಂಗ್ಸ್ಗಳು ಅಂದ್ರೆ ಅತಿಥಿ ಉಪನ್ಯಾಸಕರ ಹುದ್ದೆಗಳು ಉಳಿದಿದಾವ ಅವ್ರಿಗೋಸ್ಕರ ಬಿಡುಗಡೆ ಮಾಡಿರ್ತಕ್ಕಂಥ ಮೆರಿಟ್ ಲಿಸ್ಟ್ ಇದು. ಇಲ್ಲಿ ನೋಡಿ, ಈಗ ನಾವು ಬಯೋಕೆಮಿಸ್ಟ್ರಿ ನೋಡಿದ್ರೆ ಸುಮಾರು 15 ಜನರ ಒಂದು ಮೆರಿಟ್ ಲಿಸ್ಟ್ ಅನ್ನು ಬಿಡುಗಡೆ ಮಾಡಿದೆ. ಮೆರಿಟ್ ಲಿಸ್ಟ್ 43.44ರಿಂದ 28.28ರವರೆಗೆ ಬಂದು ನಿಂತುಕೊಂಡಿದೆ. ಇನ್ನು ಬಾಟ್ನಿಯನ್ನು ಕೂಡ ನೋಡೋದಾದರೆ ಇದರಲ್ಲಿ ಸುಮಾರು 54 ಮಂದಿ ಮೆರಿಟ್ ಲಿಸ್ಟ್ ಅಲ್ಲಿ ಬಂದಿದ್ದಾರೆ. ಇದು ಕೂಡ 28.25 ವರೆಗೂ ಕೂಡ ನಿಂತ್ಕೊಂಡಿದೆ. ಇಲ್ಲಿ KK ಇದೆ, ROK ಇದೆ. ROK ಅಂದ್ರೆ ಸ್ಥಳೀಯ ವೃಂದಗಳು, KK ಅಂದ್ರೆ ಕಲ್ಯಾಣ ಕರ್ನಾಟಕ ಅಂತ ಹೇಳಿದ್ರೆ ಕಲ್ಯಾಣ ಕರ್ನಾಟಕ ರಿಸರ್ವೇಶನ್ ಇದೆಯಲ್ಲ, ಆ ಒಂದು ವೃಂದಕ್ಕೆ ಸಂಬಂಧಪಟ್ಟಂತವು. ಈ ROK ಮತ್ತು KK ಬಗ್ಗೆ ಒಂದು ಡೆಡಿಕೇಟೆಡ್ ವಿಡಿಯೋನ ಮಾಡ್ತೀನಿ. ಯಾರಿಗೆಲ್ಲ ಇದ್ರ ಬಗ್ಗೆ ವಿಡಿಯೋ ಬೇಕು ಅಂತ ಅನ್ಸುತ್ತೆ ಅವರು ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಯಾಕಂತ ಹೇಳಿದ್ರೆ ಎಷ್ಟೆಲ್ಲ ಪೋಸ್ಟ್ಗಳು KK ಅವರಿಗೆ ಸಿಗುತ್ತೆ, ಎಷ್ಟೆಲ್ಲ ಪೋಸ್ಟ್ಗಳು ಈ ROK ಅವ್ರಿಗೆ ಸಿಗುತ್ತೆ, ಹೇಗೆ ಅದನ್ನ ರಿಸರ್ವ್ ಮಾಡಿದ್ದಾರೆ, ಎಲ್ಲೆಲ್ಲಿ ನೀವು ಪೋಸ್ಟಿಂಗ್ನ ತಗೋಬೋದು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಡೆಡಿಕೇಟೆಡ್ ವಿಡಿಯೋನ ಮಾಡ್ತೀನಿ. ಯಾರಿಗೆಲ್ಲ ಈ ಮಾಹಿತಿ ಬೇಕು ಅಂತ ಅನ್ಸುತ್ತೆ ತಪ್ಪದೆ ಕಾಮೆಂಟ್ ಮಾಡಿ. ಹೀಗೆ ಮೆರಿಟ್ ಲಿಸ್ಟ್ ಅನ್ನ ನೀಟಾಗಿ ನೋಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ನೀವು ಮೆರಿಟ್ ಲಿಸ್ಟ್ ಅನ್ನ ನೋಡದೆ ಹೋದ್ರೆ ನೀವು ಎಷ್ಟನೇವರಾಗಿದ್ದೀರಿ ಮೆರಿಟ್ ಲಿಸ್ಟ್ ಅಲ್ಲಿ 1 2 3 4 ಅಂತಿದೆಯಲ್ಲ, ಈ ಎಷ್ಟನೇವರಾಗಿದ್ದೀರಿ ಅಂತಕ್ಕಂಥದ್ದು ಗೊತ್ತಾಗದೆ ಹೋಗುತ್ತೆ. ಜೊತೆಗೆ ನಿಮಗೆ ವೇಕೆನ್ಸಿ ಎಷ್ಟು ಬೇಕಾಗುತ್ತೆ, ಎಷ್ಟರವರೆಗೆ ಅವರು ಕೌನ್ಸಿಲಿಂಗ್ ನ ಕರೀತಾರೆ, ಅದರ ಆಧಾರದ ಮೇಲೆ ನೀವು ಇದನ್ನ ಡಿಸೈಡ್ ಮಾಡ್ಬೋದು. ನೆಕ್ಸ್ಟ್ ಅವರು ವೆಬ್ಸೈಟ್ ಅಲ್ಲಿ ಅನೌನ್ಸ್ ಮಾಡ್ತಾರೆ ಕೌನ್ಸಿಲಿಂಗು ಈ ನಂಬರಿಂದ ಈ ನಂಬರ್ವರೆಗೆ ಅಂತೇಳಿ, ಆ ನಂಬರಿಂದ ಆ ನಂಬರ್ವರೆಗೆ ಮಾತ್ರ ಅವರು ಕೌನ್ಸಿಲಿಂಗ್ ಮಾಡ್ತಾರೆ. ಇನ್ನು ಮೆರಿಟ್ ಲಿಸ್ಟ್ ಅಲ್ಲಿ ನೀವು ಬಂದಿದ್ರು ಕೂಡ ಅವರು ಕನ್ಸಿಡರ್ ಮಾಡೋದಿಲ್ಲ. ಆ ದಿಸೆಯಿಂದಾಗಿ ನೀವು ನೀಟಾಗಿ ತಿಳ್ಕೊಳ್ಳಿ ಮೊದಲನೇದಾಗಿ ನೀವು ಎಷ್ಟು ಅಂತ. ನಂತರದಲ್ಲಿ ಅವ್ರೇನು ವೆಬ್ಸೈಟ್ ಅಲ್ಲಿ ಬಿಡ್ತಾರೋ ಎಷ್ಟು ನಂಬರಿಂದ ಎಷ್ಟು ನಂಬರ್ಗೆ ಕೌನ್ಸಿಲಿಂಗ್ ಮಾಡ್ತೀವಿ ಅಂತೇಳಿ, ಆವಾಗ ನಿಮ್ಗೊಂದು ಕ್ಲಾರಿಟಿ ಸಿಗುತ್ತೆ. ಇನ್ನು ಉಳಿದಂತೆ merit list for round 2 guest faculty counselling candidate without UGC prescribed qualification, ಯಾರೆಲ್ಲ UGC ನಾನು ಪ್ರಕಾರ ಕ್ವಾಲಿಫಿಕೇಶನ್ ಹೊಂದಿಲ್ವೋ ಅವ್ರಿಗೂ ಕೂಡ ಮೆರಿಟ್ ಲಿಸ್ಟ್ ಅನ್ನ ಮಾಡಿದ್ದಾರೆ, ಅವ್ರಿಗೂ ಕೂಡ ಕೌನ್ಸಿಲಿಂಗ್ ಮಾಡ್ತಾರೆ. ಹಾಗಾದ್ರೆ ಇಲ್ಲಿ ಒಂದು ನೋಟ್ ಅನ್ನು ಕೊಟ್ಬಿಟ್ಟಿದ್ದಾರೆ, ಇದು ವೆರಿ ಇಂಪಾರ್ಟೆಂಟ್. ಇದನ್ನ ನೀವು ನೀಟಾಗಿ ಓದ್ಕೊಳ್ದೆ ಹೋದ್ರೆ ಹೇಗೆ ಅಂತಕ್ಕಂಥದ್ದು ಗೊತ್ತಾಗಲ್ಲ. ನಿಮ್ಗೆ ಅನ್ಸುತ್ತೆ ನಾನ್ UGCಗೂ ಕೂಡ ಮೆರಿಟ್ ಲಿಸ್ಟ್ ಬಂದ್ಬಿಟ್ಟಿದೆ, ನಾವು ಕೂಡ ಕೌನ್ಸಿಲಿಂಗ್ ನ ಅಟೆಂಡ್ ಮಾಡ್ಬೋದು ಅಂತ ಹೇಳಿ. ಆದ್ರೆ ಇಲ್ಲಿ ಕೆಲವು ಪಾಯಿಂಟ್ಗಳನ್ನು ಕೊಟ್ಟಿದ್ದಾರೆ, ಇದನ್ನ ನೀಟಾಗಿ ಓದ್ಕೊಳ್ಳಿ. This merit list is provisional list ಆಗಿ ಬಿಟ್ಟಿದ್ದಾರೆ, ಇದೇನು ನಾವು ಫೈನಲ್ ಅಂತ ಹೇಳಲಿಲ್ಲ ಅವರು. Then this list pertain only to subject for which NET or SLET is not conducted and to subjects where the required number of candidates with UGC prescribed qualifications bracket ನಲ್ಲಿ PhD or NET or KSET are not available. ಇಲ್ಲಿಗೆ ಕ್ಲಾರಿಟಿ ದೊರಕ್ತು. ಯಾವ ಸಬ್ಜೆಕ್ಟ್ ಅಲ್ಲಿ UGC prescribed qualification ಇರ್ತಕ್ಕಂಥವ್ರು ಸಿಗ್ತಾ ಇಲ್ವೋ ಅವರಿಗಾಗಿ ನಾವು ಈ ಒಂದು ಮೆರಿಟ್ ಲಿಸ್ಟ್ ಅನ್ನ ಮಾಡಿದೀವಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಲ್ಲಿಗೆ ಕ್ಲಿಯರ್ ಆಯ್ತು, ಯಾವ ಸಬ್ಜೆಕ್ಟ್ ಅಲ್ಲಿ UGC prescribed qualification ಸಿಗ್ತಾ ಇಲ್ವೋ ಅಂತವ್ರಿಗೆ ಈ ಲಿಸ್ಟು ಅಂತಕ್ಕಂಥದ್ದು. ಇನ್ನು ಮತ್ತೂ ಒಂದು ಪಾಯಿಂಟ್ ಅನ್ನ ನೋಟ್ ಹಾಕಿ ಕೊಟ್ಟಿದ್ದಾರೆ, ಪೋಸ್ಟ್ ಕೌನ್ಸಿಲಿಂಗ್ ಅಂತ ಹೇಳ್ತಾರೆ. ಈ ಕೌನ್ಸಿಲಿಂಗ್ ಮಾಡಿ ಮುಂದೆ ನಿಮ್ಮನ್ನ ಪೋಸ್ಟ್ ಮಾಡಬೇಕಾದ್ರೆ ಏನು, college allotment list will be issued only after obtaining order of the Honourable High Court of Karnataka as per the direction issued in So and so case number, ಇದರ ಆಧಾರದ ಮೇಲೆ ನಿಮಗೆ ನಾವು ಆರ್ಡರ್ನ ಇಶ್ಯೂ ಮಾಡ್ತೀವಿ, ಅಲ್ಲಿವರೆಗೆ ನಾವು ಆರ್ಡರ್ನ ಇಶ್ಯೂ ಮಾಡುವುದಿಲ್ಲ ಎಂಬುದಾಗಿ ಹೇಳಿದ್ದಾರೆ. ಅಂತ ಹೇಳಿದ್ರೆ ಆಲ್ರೆಡಿ ಈಗ ಏನು ಲಾಸ್ಟ್ ಕೌನ್ಸಿಲಿಂಗ್ ನಡೆಯೋಕೆ ಮುಂಚೆನೆ ಕೋರ್ಟ್ ಆರ್ಡರ್ ಮಾಡಿತ್ತು, ನೀವು ಏನಾದ್ರೂ ಸಬ್ಜೆಕ್ಟ್ ಅಲ್ಲಿ ಕ್ಯಾಂಡಿಡೇಟ್ ದೊರಕ್ತಾ ಇಲ್ಲ, UGC prescribed candidate ದೊರಕ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ನಮ್ಮನ್ನ ಅಪ್ರೋಚ್ ಮಾಡಬೇಕು, ನಾವು ಗೈಡ್ಲೈನ್ ಮಾಡ್ತೀವಿ ಅಂತ ಹೇಳಿತ್ತು. ಅದರಂತೆ ಈಗ ಇದೆಲ್ಲ ಒಂದು ಪ್ರೊಸೀಜರ್ಸ್ನ ಮುಗಿಸ್ಕೊಂಡು ಕೋರ್ಟನ್ನ ಅಪ್ರೋಚ್ ಮಾಡುತ್ತೆ. ಕೋರ್ಟ್ ಏನ್ ಗೈಡ್ಲೈನ್ ಮಾಡುತ್ತೋ ಅದ್ರ ಪ್ರಕಾರ ನಾನ್ UGC ಅವರಿಗೆ ಅಲಾಟ್ಮೆಂಟ್ ಅನ್ನ ಮಾಡಿಕೊಡುತ್ತೆ. ಇದಿಷ್ಟು ಮಾಹಿತಿಯನ್ನು ನೀವು ನೀಟಾಗಿ ತಿಳ್ಕೊಳ್ಳಿ. ಜೊತೆಗೆ ಈ ಒಂದು ಮೆರಿಟ್ ಲಿಸ್ಟ್ ಅಲ್ಲಿ ನೀವು ಯಾವ ಮೆರಿಟ್ ಅಲ್ಲಿ ಇದ್ದೀರಿ ಅಂತಕ್ಕಂಥದ್ದನ್ನು ಕೂಡ ನೀಟಾಗಿ ನೋಡ್ಕೊಳ್ಳಿ. ಇಲ್ಲಿರ್ತಕ್ಕಂಥ ಸಬ್ಜೆಕ್ಟ್ಗಳು ಯಾವೆಲ್ಲ ಸಬ್ಜೆಕ್ಟ್ ಅಲ್ಲಿ UGC qualification ಇಲ್ವೋ ಅಂಥವ್ರಿಗೆ ಮಾತ್ರ ಬಿಡುಗಡೆ ಮಾಡಿರ್ತಕ್ಕಂಥ ಒಂದು ಲಿಸ್ಟ್ ಇದು. ತುಂಬಾ ಜನ ಕೇಳ್ತಾ ಇದ್ರಿ ಸೆಕೆಂಡ್ ರೌಂಡ್ ಲಿಸ್ಟ್ ಬರೋದು ಯಾವಾಗ ಮತ್ತೆ ಕೌನ್ಸಿಲಿಂಗ್ ಯಾವಾಗ ಅಂತ ಹೇಳಿ. ಈಗ ಲಿಸ್ಟ್ ಬಂದಿದೆ, ಕೌನ್ಸಿಲಿಂಗ್ಗೆ ಇಲ್ಲಿ ಶೆಡ್ಯೂಲ್ ಆಗುತ್ತೆ, ನೀವೇ ನೋಡ್ಕೊಳ್ತಾ ಇರಿ ಅವಾಗವಾಗ ವೆಬ್ಸೈಟ್ ಅನ್ನ. ಏನಾದ್ರೂ ವಿಚಾರ ಇದ್ರೆ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಅದಕ್ಕಾಗಿ ನೀವೇನಾದ್ರು ಸಬ್ಸ್ಕ್ರೈಬ್ ಆಗದೆ ಇದ್ರೆ, ಬೆಲ್ ಬಟನ್ ಕ್ಲಿಕ್ ಮಾಡದೇ ಇದ್ದಿದ್ರೆ ಕ್ಲಿಕ್ ಮಾಡಿ, ನೀವು ನೋಟಿಫಿಕೇಶನ್ ಮೂಲಕ ನಿಮಗೆ ವಿಡಿಯೋ ಬರೋ ಹಾಗೆ ನೋಡ್ಕೊಳ್ಳಿ. ಎಲ್ಲ ಅಪ್ಡೇಟು ನಿಮಗೆ ಬಂದು ತಲುಪ್ತಾ ಇರುತ್ತೆ. ಇಲ್ಲಿ ನಿಮಗೆ ಒಂದು ಶೆಡ್ಯೂಲ್ ಅನ್ನ ಮಾಡಿ ಕೊಡ್ತಾರೆ, ಯಾವ ಡೇಟಿಂದ ಕೌನ್ಸಿಲಿಂಗ್ ಮಾಡ್ತೀವಿ ಅಂತಕ್ಕಂಥದ್ದು ನೀವು ವಾಚ್ ಮಾಡ್ತಾರೆ ಅಂತಕ್ಕಂಥದ್ದು. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ. ಜೊತೆಗೆ ನೀವೇನಾದ್ರು ಕೇಳಬೇಕು ಹೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.